ಕನ್ನಡ ಸಾಹಿತ್ಯ ಕೇಂದ್ರ ಪರಿಷತ್ ಕನ್ನಡ ಸಾಹಿತ್ಯ ಪರಿಷತ್ನ ತಿದ್ದುಪಡಿ ಮಾಡಲುದ್ದೇಶಿಸಿದ್ದು, ತಿದ್ದುಪಡಿಯ ಮೂಲಕ ರಾಜ್ಯಾಧ್ಯಕ್ಷರು ಸರ್ವಾಧಿಕಾರಿಯ ಅಧಿಕಾರ ಪಡಿತಾ ಇರೋದಾಗಿ ಪರಿಷತ್ತಿನ ಅಜೀವ ಸದಸ್ಯತ್ವ ಪಡೆದ ಹೊನ್ನಾಳಿ ಚಂದ್ರಶೇಖರ್ ಆರೋಪಿಸಿದ್ದಾರೆ.
ಎಲ್ಲ ಪತ್ರಿಕಾ ಮಿತ್ರರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತೇನೆ. ಸಾಹಿತಿಗಳು ಸಂಕಮೇಶ್ವರನವರು, ವೆಂಕಟರಮಣ, ಪ್ರಕಾಶ್ ಭಟ್,
ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೈಲಾ ತಿದ್ದುಪಡಿಗೆ ನಮ್ಮ ಆಕ್ಷೇಪವಿಲ್ಲ, ಆದರೆ ಸರ್ವಾಧಿಕಾರಿ ಅಧಿಕಾರ ಪಡೆಯುವ ಹುನ್ನಾರ ಇದೆ.
ಗಣೇಶ್ ಅಣ್ಣೆ ಈ ಪತ್ರಿಕಾಗೋಷ್ಠಿಯಲ್ಲಿ ಈಗ ಲಕೋಟೆನವರು ಸೋಮೇಶ್ವರ ಲಕೋಟೆನವರು ಬರ್ತಾ ಇದ್ದಾರೆ, ಅವರು ಸೇರ್ತಾರೆ. ಚಂದ್ರಶೇಖರ್ ಈ ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಮುಖ್ಯ ಉದ್ದೇಶ ಅಂತಂದ್ರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರು ಹಲವು ಬಾರಿ ಮಾಧ್ಯಮ
ಏನೇ ಅಧಿಕಾರವನ್ನ ಕಾರ್ಯಕಾರಿ ಸಮಿತಿ ನಿರ್ಧರಿಸಬೇಕು. ಜೊತೆಗೆ ಕೇಂದ್ರ ಪರಿಷತ್ನಲ್ಲಿ ನಡೆದ ಆರ್ಥಿಕ ವ್ಯವಹಾರ ತನಿಖೆ, ಆಡಳಿತಾಧಿಕಾರಿ ನೇಮಕ ಆಗಬೇಕೆಂದು ಆಗ್ರಹಿಸಿದರು. ಇನ್ನು ಎಲ್ಲ ವಿಷಯವನ್ನ ಕಾರ್ಯಕಾರಿ ಸಮಿತಿ ಮಾಡಬೇಕು.
ನಾನು ಮಾತಾಡುವಷ್ಟು ಟೈಮ್ ಇದೆಯಾ ಸರ್?
ತಾಲೂಕು, ಜಿಲ್ಲಾ, ಗಡಿನಾಡು ಘಟಕ 250ಕ್ಕೂ ಹೆಚ್ಚು ಘಟಕಗಳಿವೆ.
ಒಂದು 2 ನಿಮಿಷ ಮಾತಾಡ್ಬೋದಾ? ಚಂದ್ರು ಮಾತಾಡಿದ್ದು ಮಾತಾಡಿದ್ದೀನಿ. ಆದರೆ ನಾನು ಹೇಳೋದಿಷ್ಟೇ, ಕೃಷ್ಣರಾಜೇಂದ್ರ ಒಡೆಯರಿಂದ ಸ್ಥಾಪಿತವಾದ ಸಾಹಿತ್ಯ ಕಡೀರ ದೊಡ್ಡ ಸಮಸ್ಯೆ ಆಗಿದೆ.
ಇವುಗಳಿಗಿಂತ ಸೋತ ಅಭ್ಯರ್ಥಿಯನ್ನು ತಂದು ನೇಮಿಸುವ ಅಪಾಯವಿದೆ. ಹಾಗಾಗಿ ಕೇಂದ್ರ ಪರಿಷತ್ನ ರಾಜ್ಯಾಧ್ಯಕ್ಷರಿಗೆ ಅಧಿಕಾರ ನೀಡಲು ಬದಲು ಕಾರ್ಯಕಾರಿ ಸಮಿತಿಗೆ ಅಧಿಕಾರವಾಗಿರಬೇಕು ಎಂದು ಆಗ್ರಹಿಸಿದರು.
ನಾನು ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ಗಮನಿಸಿದಂಗೆ ಅವರು ತಾವೇ ಅಂದ ಮಾತಿಗೆ ತಾವೇ ಹೋರಾಡೋ ಸ್ಥಿತಿ ಬಂತು.
ಇನ್ನು ರಾಷ್ಟ್ರಪತಿ, ರಾಜ್ಯಪಾಲರಿಗೆ ಸರ್ವಾಧಿಕಾರದ ಅಧಿಕಾರವಿದೆ. ಅದು ಬಿಟ್ಟರೆ ಎಲ್ಲ ವಿಕೀರ್ಣವಿದ್ರೆ. ಆದರೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಕೇಂದ್ರ ಪರಿಷತ್ನ ರಾಜ್ಯಾಧ್ಯಕ್ಷರಿಗೆ ಸಮಿತಿ ನೇಮಕ, ಸಮಿತಿಯ ಅಧ್ಯಕ್ಷರ ನೇಮಕದ ಅಧಿಕಾರ ನೀಡೋದು ಸರಿಯಲ್ಲ.
ಒಬ್ಬ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಈ ಥರದ ಸಮಸ್ಯೆಗಳನ್ನ ನೋಡ್ತಾ ಇದ್ರೆ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೆ ಬಹಳ ಸಮಸ್ಯೆಗಳಿದ್ದಾವೆ.
ಎಲ್ಲ ಸದಸ್ಯರುಗಳ ಗಮನಕ್ಕೆ ತಂದು ತಿದ್ದುಪಡಿ ಮಾಡಬೇಕು ಅಂತ ಆಗ್ರಹಿಸಿದರು.
ಸರಿ, 33 ಕೋಟಿ ಉಡಾಯಿಸ್ಬಿಟ್ಟು ಅದರಲ್ಲಿ 2.5 ಕೋಟಿ ಅವ್ರು ಈಸ್ಕೊಂಡಿದ್ದು ಖರ್ಚು ಕೊಡ್ತಾ ಇಲ್ಲ, ಲೆಕ್ಕ ಕೊಡ್ತಾ ಇಲ್ಲ. ಈ ನಡುವೆ ಮೀರಾ ಶಿವಲಿಂಗಯ್ಯನವರು ಕೈಯಿಂದ 15.
ಆ ಬೈಲಾ ತಿದ್ದುಪಡಿಯನ್ನು ಮಾಡಬೇಕಾದ್ರೆ ಒಂದು ಅಂಶವನ್ನ ಅದರಲ್ಲಿ ಮುಂದಿಡ್ತಾರೆ. ಅದನ್ನ ಡಾಕ್ಟ್ರಿನ್ ಆಫ್ ಪ್ಲೆಸರ್ ಅಂತ ಹೇಳ್ತಾರೆ. ಅಂದ್ರೆ ಆನಂದದ ಸಿದ್ಧಾಂತ ಅಂತ ಹೇಳಿ. ಅಂದ್ರೆ ಯಾರಿಗಾದ್ರೂ ಒಂದು ಅಧಿಕಾರದಲ್ಲಿದ್ದಾರೆ ಅವರು ಅಂತಂದ್ರೆ ಅವರು ತಮ್ಮ ಅಧಿಕಾರವನ್ನ ಯಾವುದೇ ಅಡೆತಡೆ ಇಲ್ಲದೆ ಚಲಾಯಿಸಬೇಕು ಅಂತೇಳಿ ಸಂವಿಧಾನ ಒಂದು ಅವಕಾಶನ ಮಾಡಿಕೊಟ್ಟಿದೆ. ಡಾಕ್ಟ್ರಿನ್ ಆಫ್ ಪ್ಲೆಸರ್ ಅಂತ ಹೇಳ್ತಾರೆ ಅದನ್ನ, ಆನಂದದ ಸಿದ್ಧಾಂತ. ಈ ಆನಂದದ ಸಿದ್ಧಾಂತದ ಅನ್ವಯ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಿಗೆ ಸಂಪೂರ್ಣ ಅಧಿಕಾರ ಇರಬೇಕು ಅಂತೇಳಿ ಬೈಲಾ ತಿದ್ದುಪಡಿಯನ್ನ ಮಾಡಿದ್ದಾರೆ. ಆದ್ರೆ ಭಾರತದ ಸಂವಿಧಾನದ ಪರಿಚ್ಛೇದ 310/1 ಪ್ರಕಾರ ಈ ಆನಂದದ ಸಿದ್ಧಾಂತ ಅನ್ವಯವಾಗುವುದು ಭಾರತದ ರಾಷ್ಟ್ರಪತಿಗಳಿಗೆ ಮತ್ತು ರಾಜ್ಯಪಾಲರುಗಳಿಗೆ ಮಾತ್ರ. ಯಾವುದೇ ಅಡೆತಡೆ ಇಲ್ಲದೆ ಅವರು ಅಧಿಕಾರವನ್ನು ಅನುಭವಿಸುವಂತ ಅವಕಾಶ ಇರೋದು ಭಾರತದಲ್ಲಿ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಮಾತ್ರ. ಆ ಸಿದ್ಧಾಂತವನ್ನ ಇವರು ಅನ್ವಯ ಮಾಡಿಕೊಂಡು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಸಂಪೂರ್ಣ ಅಧಿಕಾರವನ್ನ ಚಲಾಯಿಸಲು ನನಗೆ ಅವಕಾಶವನ್ನು ಬೇಕು ಅಂತ ತಿದ್ದುಪಡಿ ಮಾಡ್ತಾ ಇದ್ದಾರೆ. ಇದು ತಪ್ಪು. ಹಾಗಾಗಿ ಡಾಕ್ಟ್ರಿನ್ ಆಫ್ ಪ್ಲೆಸರ್ ಅನ್ವಯ ಯಾವ್ಯಾವ ತಿದ್ದುಪಡಿಯನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಇದನ್ನು ಕೈ ಬಿಡಬೇಕು ಅನ್ನೋದು ನಮ್ಮ ಒತ್ತಾಯ. ಆಮೇಲೆ ಇನ್ನೊಂದು ಅಂಶ, ಕರ್ನಾಟಕ ಸೊಸೈಟೀಸ್ ಆಕ್ಟ್ 1960ರ ಮೂಲ ಆಶಯದಂತೆ ಬಹಳಷ್ಟು ತೀರ್ಮಾನಗಳನ್ನ ಬಹುಮತದಿಂದ ತೆಗೆದುಕೊಳ್ಳಬೇಕು ಅಂತ ಇದೆ. ಬಹುಮತ ಅಥವಾ ವಿರೋಧವಾಗಿ ಎಲ್ಲಾ ಸದಸ್ಯರ ಗಮನಕ್ಕೆ ತಂದು. ಆದ್ರೆ ರಾಜ್ಯಾಧ್ಯಕ್ಷರು ಇಲ್ಲಿ ತಾನೇ ನಿರ್ಣಯವನ್ನ ಮಾಡಬಹುದು, ನಾನೇ ಆ ಬಗ್ಗೆ ಕ್ರಮವನ್ನು ಕೈಗೊಳ್ಳಬಹುದು ಅನ್ನುವಂಥ ತಿದ್ದುಪಡಿಯನ್ನು ಮಾಡ್ತಾ ಇದ್ದಾರೆ. ಈ ತಿದ್ದುಪಡಿಗೆ ನಮ್ಮ ವಿರೋಧ ಇದೆ. ಹಾಗಾಗಿ ಈಗೇನು ಅವರು ಜೂನ್ 22ನೇ ತಾರೀಕು ಹೊಸ ಬೈಲಾ ನಿಬಂಧನೆಯನ್ನು ಮಂಡಿಸ್ತಾರೆ, ಅದರಲ್ಲಿ ಎಲ್ಲಾ ಕಡೆನೂ ಸಹ ಎಲ್ಲೇ ರಾಜ್ಯಾಧ್ಯಕ್ಷರಿಗೆ ಅಧಿಕಾರ ಅಂತ ಇರುತ್ತೆ ಅಂತಹ ಎಲ್ಲಾ ಜಾಗದಲ್ಲಿಯೂ ಸಹ ಕೇಂದ್ರ ಕಾರ್ಯಕಾರಿ ಸಮಿತಿಗೆ ಅಧಿಕಾರ ಅಂತ ಬದಲಾಯಿಸಬೇಕು. ಮತ್ತೊಂದು ಪ್ರಮುಖವಾದಂತಹ ಅಂಶ, ಹೋಬಳಿ ಘಟಕ ಆಗಿರ್ಬೋದು, ಗಡಿನಾಡು ಘಟಕ ಆಗಿರ್ಬೋದು, ಜಿಲ್ಲಾ ಘಟಕ ಆಗಿರ್ಬೋದು, ಕ್ಷೇತ್ರ ಘಟಕ ಆಗಿರ್ಬೋದು, ಯಾವುದೇ ಘಟಕಗಳಲ್ಲಿಯೂ ಸಹ ರಾಜ್ಯಾಧ್ಯಕ್ಷರು ಆ ಆಡಳಿತದಲ್ಲಿ ಪ್ರವೇಶ ಮಾಡುವಂತ ಅಧಿಕಾರವನ್ನ ತಮ್ಮ ಬೈಲಾದ ಮೂಲಕ ಪಡೆದುಕೊಳ್ತಾ ಇದ್ದಾರೆ. ನಾವು ಹೇಳ್ತಾ ಇರೋದು, ಆಯಾ ಘಟಕಗಳು ಏನು ಅವರ ತೀರ್ಮಾನವನ್ನು ಕೈಗೊಳ್ತಾರೆ ಅವರೇ ತೀರ್ಮಾನ ತಗೋಬೇಕು. ಅಂದ್ರೆ ಅಧ್ಯಕ್ಷರ ನೇಮಕ ಆಗಿರ್ಬೋದು, ನಾಮನಿರ್ದೇಶನ ಆಗಿರ್ಬೋದು, ಕಾರ್ಯಚಟುವಟಿಕೆ ಆಗಿರ್ಬೋದು, ಈ ಎಲ್ಲಾ ತೀರ್ಮಾನಗಳನ್ನ ಆಯಾ ಹೋಬಳಿ, ತಾಲೂಕು, ಜಿಲ್ಲಾ, ಗಡಿನಾಡು ಈ ಘಟಕಗಳೇ ತೆಗೆದುಕೊಳ್ಬೇಕು ಮತ್ತು ಈ ಘಟಕಗಳ ತೀರ್ಮಾನವನ್ನು ಅವರು ಕೇಂದ್ರ ಪರಿಷತ್ತಿನ ಅನುಮೋದನೆಗೆ ಕಳಿಸ್ಬೇಕು. ಅಲ್ಲಿ ಅವರು ಅನುಮೋದಿಸಬೇಕು ಅಥವಾ ವಿವರಣೆಯನ್ನ ಕೇಳಿ ಅವರು ವಾಪಸ್ ಕಳಿಸ್ಬೇಕು ಒಂದು ತಿಂಗಳಲ್ಲಿ. ಆ ವಿವರಣೆಯನ್ನ ಈ ಜಿಲ್ಲಾ ಘಟಕ, ಹೋಬಳಿ ಘಟಕ ಯಥಾವತ್ತಾಗಿ ಒಪ್ಪಬಹುದು ಅಥವಾ ಬದಲಾವಣೆಯನ್ನ ಮಾಡ್ಬೋದು. ಮತ್ತೆ ಎರಡನೇ ಸರಿ ಅವರು ಕಳಿಸಿದಾಗ ಅವರು ಯಾವ ತೀರ್ಮಾನವನ್ನ ಕೈಗೊಂಡಿರ್ತಾರೋ ಅದು ನಿರ್ಣಯ ಅಂತ ಆಗ್ಬೇಕು. ಅದನ್ನ ಮತ್ತೆ ರಾಜ್ಯ ಸಮಿತಿಯ ಅಧ್ಯಕ್ಷರಾಗ್ಲಿ, ಕೇಂದ್ರ ಕಾರ್ಯಕಾರಿ ಸಮಿತಿ ಆಗ್ಲಿ ಅದರಲ್ಲಿ ಮೂಗು ತೂರಿಸಬಾರ್ದು. ಇದು ಜಿಲ್ಲಾ ಘಟಕ, ಹೋಬಳಿ ಘಟಕದ ಒಂದು ಅಧಿಕಾರ. ವಿಕೇಂದ್ರೀಕರಣ ಅಂದ್ರೆ ಹೀಗೇನೆ. ಇಲ್ಲಿ ರಾಜ್ಯಾಧ್ಯಕ್ಷರು ಅಥವಾ ಕೇಂದ್ರ ಕಾರ್ಯಕಾರಿ ಸಮಿತಿಯು ಇಲ್ಲಿ ಹೋಬಳಿ ಘಟಕದಲ್ಲಿ ನಾಮನಿರ್ದೇಶನ ಮಾಡೋದು, ಯಾರನ್ನೋ ಕಿತ್ತಾಕೋದು, ಅವರ ವಿರುದ್ಧ ಇನ್ನೇನೋ ಕ್ರಮ ಕೈಗೊಳ್ಳೋದು ಮಾಡಬಾರದು ಅಂತೇಳಿ ಕೇಂದ್ರ ಸಮಿತಿಗೆ ಅನುಮೋದನೆ ಕಳಿಸ್ಬೇಕು. ಆದರೆ ಅದನ್ನ ಅವರು ಒಪ್ಪಬೇಕು ಅಥವಾ ವಿವರಣೆ ಕೇಳಬೇಕು. ವಿವರಣೆ ಕೇಳಿದ್ಮೇಲೆ ಒಪ್ಪಲೇಬೇಕು. ಈಗ ಸಂಸತ್ತಿನಲ್ಲೇ ಈ ರೀತಿಯ ವ್ಯವಸ್ಥೆ ಇದೆ ಅಂದಾಗ ಇಲ್ಲಿ ನಾನೇನಾದ್ರೂ ಮಾಡ್ಬೋದು ಅಂತಂದ್ರೆ ಇದನ್ನ ನಾವು ಒಪ್ಪಲ್ಲ, ತಿದ್ದುಪಡಿ ಈ ರೀತಿ ಆಗ್ಬೇಕು ಅಂತ. ಆಮೇಲೆ ಸಭೆಗೆ ಗೈರ್ ಹಾಜರಾದ್ರೆ ಅದನ್ನ ನೆಪವ ಇಟ್ಕೊಂಡು ಅವರನ್ನ ಕೈ ಬಿಡ್ತಕ್ಕಂಥ, ಪದಾಧಿಕಾರಿ ಹುದ್ದೆಯಿಂದ ತೆಗಿತಕ್ಕಂಥ ಒಂದು ತಿದ್ದುಪಡಿಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಕೇಂದ್ರ ಪರಿಷತ್ತಿನ ಅಧ್ಯಕ್ಷರು ಒಂದು ವರ್ಷ ಗೈರಾಗ್ಬೋದಂತೆ. ಆದ್ರೆ ಈ ಕಾರ್ಯಕಾರಿ ಸಮಿತಿಯ ಸದಸ್ಯರು ಮತ್ತೆ ಜಿಲ್ಲಾಧ್ಯಕ್ಷರು 3 ಸಭೆಗಳಿಗೆ ಗೈರಾಗ್ಬೋದಂತೆ. ಇದು ಏಕರೂಪವಾಗಿರ್ಬೇಕು ಎಲ್ಲರಿಗೂ. ಮತ್ತು ಅವರು 3 ಸಭೆಗಳಿಗೆ ಗೈರಾದ್ಮೇಲೆ ಅವರನ್ನ ತೆಗಿತಾರೆ ಅಂತ ಅಂದ್ರೆ ಮೊಟ್ಟ ಮೊದಲನೇದಾಗಿ ಅದು ಸ್ವಯಂಚಾಲಿತವಾಗಿ ಬರುತ್ತೆ ಅಂತ ಅವ್ರು ಹೇಳೋದು. 3 ಸಭೆಗೆ ಬರಲಿಲ್ಲ ಅಂತಂದ್ರೆ ಮತ್ತವ್ರು ಬರೋದೇ ಬೇಡ, ಹೋಯ್ತು ಅವ್ರದ್ದೆಲ್ಲದು ಅಂತ. ಆದ್ರೆ ಹಾಗಾಗಬಾರ್ದು, ಅವರಿಂದ ವಿವರಣೆಯನ್ನ ಕೇಳಬೇಕು. ಆ ವಿವರಣೆಯನ್ನ ಎಲ್ಲಿ ಪದಾಧಿಕಾರಿ ಆಗಿರ್ತಾರೋ ಆ ಘಟಕಗಳು ವಿವರಣೆಯನ್ನ ಪಡಿಬೇಕು. ವಿವರಣೆಯನ್ನ ಪಡೆದು ಸೂಕ್ತ ಅನಿಸಿದ್ರೆ ಮುಂದಿನ ಕ್ರಮವನ್ನು ತೆಗೆದುಕೊಳ್ಬೇಕು. ಏಕಾಏಕಿ 3 ಸಭೆಗೆ ಬರಲಿಲ್ಲ ಅಂತ ತಕ್ಷಣ ಅದು ಸದಸ್ಯತ್ವನೇ ಹೋಗುತ್ತೆ ಅಥವಾ ಏನು ಹುದ್ದೆ ಇದೆ ಅದೇ ಹೋಗುತ್ತೆ ಅನ್ನೋದಿದೆಯಲ್ಲ, ಇದು ತಪ್ಪು ತಿದ್ದುಪಡಿ, ಇದು ಆಗಬಾರ್ದು ಅಂತ. ಇವತ್ತು ಉಡುಪಿನಲ್ಲಿ ರಾಜ್ಯಾಧ್ಯಕ್ಷರು ಮಾತಾಡ್ತಾ ಹೇಳಿದ್ದಾರೆ, ಸಂವಿಧಾನ ತಿದ್ದುಪಡಿ 108 ಸರಿ ಆಗಿದೆ, ನಾನು ಯಾಕೆ ಮಾಡಬಾರ್ದು ಅಂತ. ಮಾಡಬಾರ್ದು ಅಂತ ಎಲ್ಲೂ ಹೇಳಿಲ್ಲ, ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ಮಾತ್ರ ನಾವು ಹೇಳ್ತಾ ಇದ್ದೀವಿ. ಆಮೇಲೆ ಇನ್ನೊಂದು, ಕರ್ನಾಟಕ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ, ಯಾರೂ ಸಹ ತಮ್ಮ ಗೌರವ ಹುದ್ದೆಗಳೇನಿದೆ, ಡಾಕ್ಟರೇಟ್ ಆಗಿರ್ಬೋದು ಅಥವಾ ಬೇರೆ ಸಚಿವ ಸ್ಥಾನಮಾನದ ಹುದ್ದೆ ಆಗಿರ್ಬೋದು, ಇವನ್ನ ಸಾರ್ವಜನಿಕವಾಗಿ ಬಹಿರಂಗವಾಗಿ ಹೇಳಬಾರ್ದು ಅಂತ ಇದೆ. ಆದರೆ ರಾಜ್ಯಾಧ್ಯಕ್ಷರು ಎಲ್ಲಾ ಕಡೆನೂ ಸಹ ನಾಡೋಜ ಅಂತಾನೆ ಹೇಳ್ತಾರೆ. ನಾಡೋಜ ಅವರಿಗೆ ಕೊಟ್ಟಿರ್ಬೋದು, ಒಂದು ವಿಶ್ವವಿದ್ಯಾನಿಲಯ ಗೌರವಪೂರ್ವಕವಾಗಿ ಅವ್ರಿಗೆ ಕೊಟ್ಟಿದೆ. ಆದರೆ ಅದನ್ನ ದೊಡ್ಡ ಟ್ರಂಪ್ ಕಾರ್ಡ್ ರೀತಿಯಲ್ಲಿ, ನನಗೆ ಸಿಕ್ಕಿರ್ತಕ್ಕಂಥ ದೊಡ್ಡ ಪದವಿ ಅನ್ನೋ ರೀತಿಯಲ್ಲಿ ಎಲ್ಲಾ ಕಡೆನೂ ಅದನ್ನು ಇದು ನಾನು ಹೇಳ್ತಿರೋ ಮಾತಲ್ಲ, ರಾಜ್ಯ ಸರ್ಕಾರವೇ ಹೇಳಿದೆ, ಅವರು ಇಂಥ ಗೌರವಪೂರ್ವಕ ಹುದ್ದೆಗಳನ್ನ ಬಳಸಬಾರ್ದು ಅಂತೇಳಿ, ಬಹಿರಂಗವಾಗಿ ಬಳಸಬಾರ್ದು ಅಂತ. ಹಾಗಾಗಿ ಅವರು ತಮ್ಮ ವಿಸಿಟಿಂಗ್ ಕಾರ್ಡ್ಗಳಲ್ಲಿ ಮತ್ತು ಲೆಟರೇಟ್ಗಳಲ್ಲಿ ನಾಡೋಜ ಅಂತ ಬಳಸೋದನ್ನ ನಿಲ್ಲಿಸಬೇಕು. ಮತ್ತೆ ರಾಜ್ಯ ಸಚಿವ ಸ್ಥಾನಮಾನ ಅಂತೇನಿದೆ ಅದನ್ನು ಬಳಸೋದು ನಿಲ್ಲಿಸಬೇಕು. ಅದೊಂದು ಗೌರವಪೂರ್ವಕವಾಗಿ ಕೊಟ್ಟಿರ್ತಕ್ಕಂಥ ಒಂದು ಹುದ್ದೆ ಅದು. ಬಹಳ ಮುಖ್ಯವಾಗಿ ಈ ವರ್ಷ GS Amura ಅವರ ಜನ್ಮ ಶತಮಾನೋತ್ಸವ. ಕನ್ನಡ ಸಾಹಿತ್ಯ ಪರಿಷತ್ ಏನ್ ಮಾಡ್ಬೇಕು ಅಂದ್ರೆ ಸಾಹಿತ್ಯದ ಕೆಲಸಗಳನ್ನ ಮಾಡಬೇಕು. ಆದ್ರೆ ವರ್ಷಕ್ಕೆ ಒಂದು ಸಮ್ಮೇಳನ ಮಾಡೋದು ಬಿಟ್ರೆ ಸಾಹಿತ್ಯ ಪರಿಷತ್ತು, ಕೇಂದ್ರ ಸಾಹಿತ್ಯ ಪರಿಷತ್ತು ಯಾವುದೇ ವಿಚಾರ ಸಂಕಿರಣಗಳನ್ನಾಗ್ಲಿ, ಜನ್ಮ ಶತಮಾನೋತ್ಸವಗಳನ್ನಾಗ್ಲಿ, ಸಾಹಿತ್ಯಗಳನ್ನ ನೆನೆಸುವಂಥ ಕಾರ್ಯಕ್ರಮಗಳಾಗ್ಲಿ ಏನೂ ಮಾಡ್ತಾ ಇಲ್ಲ. ಜಿಲ್ಲಾಧ್ಯಕ್ಷರ ಜೊತೆಗೆ, ಅಜೀವ ಸದಸ್ಯರ ಜೊತೆಗೆ, ಸದಸ್ಯರ ಜೊತೆಗೆ ಜಗಳ ತಿಕ್ಕಾಟವನ್ನೇ ಮಾಡ್ತಾ ಇದೆ. ಇದನ್ನೆಲ್ಲ ಕೈಬಿಟ್ಟು ಸಾಹಿತ್ಯದ ಕಾರ್ಯಕ್ರಮಗಳಿಗೆ ಅವರು ಕಾನ್ಸಂಟ್ರೇಟ್ ಮಾಡಬೇಕು, ಸಮ್ಮೇಳನವನ್ನ ಮಾಡಬೇಕು. ಜೊತೆಗೆ ಬೇರೆ ಬೇರೆ ಸಾಹಿತ್ಯದ ಕಾರ್ಯಕ್ರಮ ಮಾಡ್ಲಿಕ್ಕೆ, ಉದಾಹರಣೆ GS Amur ಅವರ ಜನ್ಮ ಶತಮಾನೋತ್ಸವ, ಈ ತರದ ಎಷ್ಟು ಕಾರ್ಯಕ್ರಮವನ್ನು ಮಾಡ್ಬೋದು, ಯಾವುದೂ ಮಾಡ್ತಾ ಇಲ್ಲ. ಅಂಬೇಡ್ಕರ್ ಜಯಂತಿಯನ್ನು ಸಹ ಮಾಡಿಲ್ಲ. ಅಂಬೇಡ್ಕರ್ ಜಯಂತಿಯನ್ನು ಸಹ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಚೇರಿಯಲ್ಲಿ ಮಾಡಿಲ್ಲ. ಅವತ್ತು ರಾಜ್ಯಾಧ್ಯಕ್ಷರು ಗೈರಾಗಿದ್ರು. ಗೈರಾಗ್ಲಿ, ಅಗತ್ಯ ಇದ್ರೆ ತುರ್ತಿದ್ರೆ ಹೋಗ್ಲಿ ಅವರು, ಆದ್ರೆ ಆಚರಣೆ ಮಾಡ್ಬೇಕಲ್ಲ, ಅದನ್ನ ಸಾಹಿತ್ಯ ಪರಿಷತ್ತು ಮಾಡಿಲ್ಲ. ಮತ್ತು ರಾಜ್ಯ ಸರ್ಕಾರ ಜಿಲ್ಲಾ ಸಮ್ಮೇಳನ ಮಾಡಲಿಕ್ಕೆ, ತಾಲೂಕು ಸಮ್ಮೇಳನ ಮಾಡಲಿಕ್ಕೆ ಅನುದಾನವನ್ನು ಕೊಡುತ್ತೆ. ಆದರೆ ಅನುದಾನವನ್ನ ಕೇಂದ್ರ ಪರಿಷತ್ತಿಗೆ ಕೊಡುತ್ತೆ. ಕೇಂದ್ರ ಪರಿಷತ್ನವರು ಇವ್ರ ಜಿಲ್ಲಾ ಮತ್ತು ತಾಲೂಕು ಘಟಕದವರು ಯಾವೇ ಸಮ್ಮೇಳನ ಮಾಡಿದ್ರು ಸಹ ಆ ಹಣವನ್ನು ಬಿಡುಗಡೆ ಮಾಡೋದಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಈ ಜಿಲ್ಲಾ ಮತ್ತು ತಾಲೂಕು ಸಮ್ಮೇಳನಕ್ಕೆ ನಿಗದಿಯಾಗಿದೆ, 1,50,000, 1 ಲಕ್ಷ, 2 ಲಕ್ಷ ಈಗ ನಿಗದಿಯಾಗಿದೆ. ಆ ಹಣವನ್ನ ಜಿಲ್ಲಾ ಘಟಕಗಳಿಗೆ ಕೊಡಬೇಕು, ಆ ಹಣ ಬಳಕೆ ಆಗಬೇಕು. ಆದ್ರಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಕೇಂದ್ರ ಪರಿಷತ್ನಲ್ಲಿ ಆಗಿರ್ತಕ್ಕಂಥ ಆರ್ಥಿಕ ಚಟುವಟಿಕೆಗಳ ಬಗ್ಗೆ ಉನ್ನತ ಮಟ್ಟದ ತನಿಖೆ ರಾಜ್ಯ ಸರ್ಕಾರ ಮಾಡಬೇಕು ಅಂತೇಳಿ, ಸಾಹಿತ್ಯ ಕಾರ್ಯಕ್ರಮಗಳಿಗೆ ಕೇಂದ್ರ ಪರಿಷತ್ತು ಆದ್ಯತೆಯನ್ನು ಕೊಡಬೇಕು ಅಂತ. ಮತ್ತು ಇವೆಲ್ಲವನ್ನೂ ಮಾಡಲು ಸಾಧ್ಯ ಆಗದೇ ಇರತಕ್ಕಂಥ ರಾಜ್ಯ.